ಸರ್, ನಿಮ್ಮ ಹೆಸರು ಸರ್?
ಮಹಾದೇವ್ ಅಂತ ಹೇಳಿ, ಗ್ರಾಮ ಪಂಚಾಯತ್ ಮೆಂಬರು.
ಯಾವ್ರವರು?
ಚನ್ನಪಿಳ್ಳಕೊಪ್ಪಲು.
ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಯಾರನ್ನು ಬೆಂಬಲಿಸ್ತೀರಾ?
ನಾವು ಮೋದಿ ಸ್ವಲ್ಪ ಕೈ ಹಿಡಿಬೇಕು ಎತ್ತಿ. ನಮ್ಮ ರೈತ ಸಂಘಕ್ಕೆ ಒಳ್ಳೆ ಸೌಲಭ್ಯ ಕೊಟ್ಟಾರ. ನಮಗೇನು ಗೊತ್ತಿದ್ದವರು ಪೈಪು, ಡ್ರಿಪ್ ಪೈಪು ಎಲ್ಲನೂ ಆದೇಶ ಮಾಡೋರ. ನಮ್ಮ ಕೃಷಿ ಭಾಗ ಅಭಿವೃದ್ಧಿ ಕೊಟ್ಟಾರ. ಅದಕ್ಕೆ ನಾವು ನಮ್ಮ ಕುಮಾರಸ್ವಾಮಿಯವರು ನಮ್ಮ ಜನಗಳ, ಬಡ ಜನಗಳಿಗೆ ಒಳ್ಳೆ ಉದ್ಯೋಗ ಕೊಡಲಿ, ನಮ್ಮದು ಸರ್ಕಾರ ಸ್ವಲ್ಪ ಹಿಂದೆ ಮುಂದೆ ಆಗಲ್ಲ ಅಂದ್ಬಿಟ್ಟು ಬೆಂಬಲ ಪಡ್ಸಾರ. ಅದರಿಂದ ನಾವು ಕುಮಾರಸ್ವಾಮಿಯವರ ಮುಂತಿರಬೇಕು. ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದರು ಅವರ, ನಾವು ಮುಂತಿರಬೇಕು. ನಮ್ಮ ಮಂಡ್ಯದಲ್ಲಿ ಕಾವೇರಿ ನೀರಿನ ಬಗ್ಗೆ ಭಾಳ ಕಷ್ಟ ಅದ. ನಮ್ಮ ಕಿರ್ಗಾವ್ ಕ್ಷೇತ್ರದಲ್ಲಿ ನೀರು ಭಾಳ ಕಷ್ಟ, ಬೋರೆಲ್ಲ ಒಣಗೋಗಿ ನನಗೆ 4 ಎಕರೆ ಸರ್ವೆ ತೋಟ ನುಣ್ಣಗೆ ಒಣಗೋಯ್ತದ. ನನಗೆ ಆ ಮೂರು ಬೋರ್ ಅವ, ಮೂರು ಬೋರು ನೀರು ಬರ್ತಿಲ್ಲ ಸಹ. ನಮ್ಮ ಕಷ್ಟ ಭಾಳ. ಇನ್ನು ನಾನು 3 ವರ್ಷ ಆಗ್ಬೇಕು ಸೂಲಿಕಬೇಕಾರ. ನಮ್ಮ ಕಷ್ಟ ಭಾಳ ಕಷ್ಟದ. ದುಡ್ಡು ನಾವು ಹೋಯ್ತಾ ಬತ್ತ, ಅದ್ರ ಬಗ್ಗೆ ಟೆನ್ಷನ್ ಸಾಕದ. ನಮ್ಮ ಕಿರ್ಗಾವ್ ಕ್ಷೇತ್ರ, ನಮ್ಮ ಮಂಡ್ಯ ಉಳ್ಕೋಬೇಕು ಅಂದ್ರೆ ನಮ್ಮ ಕುಮಾರಸ್ವಾಮಿ ಗೆಲ್ಲಬೇಕು. ನಮ್ಮ ಮಂತ್ರಿ ಗೆದ್ದಿರಲಿ, ನಮ್ಮ ಸಿದ್ದರಾಮಯ್ಯ ನಮಗೂ ಬೇಕು. ನಮ್ಮ ಅದ್ರ ಬಗ್ಗೆ ಎಲ್ಲ ಉಪಮುಖ್ಯಮಂತ್ರಿ ಆಗಿದ್ದಾಗಲೂ ನಮ್ಮ ಕುಮಾರಸ್ವಾಮಿ ಅವ್ರ ದಂಡಲ್ಲೇ ಇದ್ದು ನಮ್ಮ ಸಿದ್ದರಾಮಯ್ಯವರು, ಅವರು ಸ್ಥಾನದಲ್ಲಿ ಅವರ ಇರಲಿ. ಈಗ ನಾವು ಬರಬೇಕಾದ್ದು ಅವರು ಮಂತ್ರಿ ಅವರ ಇರಲಿ, ಅದ್ರ ಬಗ್ಗೆ ನಮ್ಮ ಟೆನ್ಷನ್ ತಗೋದಿಲ್ಲ. ಈಗ ಅವರು ಮಾಡೋಲ್ಲ, ಸಣ್ಣ ಪುಟ್ಟ ಮಾಡೋದಿಲ್ಲ. ಇವತ್ತು ಒಂದು ಕ್ವಾರ್ಟರ್ ಎಣ್ಣೆ 180 ರೂಪಾಯಿ ಇದ್ದು 300 ರೂಪಾಯಿ ಆಗದ. ಒಂದು ಬಿಯರು 220 ರೂಪಾಯಿ ಆಗದ. ನಾವು ಕುಡಿಬೇಕಾದ್ರೆ ರೈತರು ಎಲ್ಲ ಮಲ್ಲ ಒಣಗೋಯ್ತಾವ. ಸರ ತೋಟ, ಕಡಿ ತೋಟ, ರೇಷ್ಮೆ ಹುಳನೇ ಮೇಯಿಸ್ತಕ್ಕಾಯ್ತಾ ಇಲ್ಲ. ಈ ಮಟ್ಟದ ಮಿಸ ನಮ್ಗೆ ಕುಮಾರಸ್ವಾಮಿ ಗೆದ್ರ ನಮ್ಮ ಮಂಡ್ಯಕ್ಕೆ ಇಂಡಿಯಾ ಬಂದಂಗ. ಕುಮಾರಸ್ವಾಮಿ ಗೆಲ್ಲಬೇಕು.
ಯಾವ ಜನಾಂಗದವ್ರು ನೀವು?
ನಾವು ಕುರುಬರುಗಳು.
ಕುರುಬ ಜನಾಂಗ ಸ್ವಾಮಿ ನಾವು.
ನೀವು ಸಿದ್ದರಾಮಯ್ಯವ್ರ ಮೇಲೆ ನಿಮ್ಗೆ
ಸಿದ್ದರಾಮಯ್ಯವರು ಅಭಿಮಾನಿ ಅವರ. ಸಿದ್ದರಾಮಯ್ಯ CM ಆಗಿರೋ ನಮಗೆ ಬಹಳ ಸಂತೋಷ. ಅವ್ರು ಇರಲಿ ಇನ್ನು, ಸಿದ್ದರಾಮಯ್ಯವರು ಇನ್ನೂ 5 ವರ್ಷ ಅಲ್ಲೇ ಇರಲಿ. ಈಗ ಕುಮಾರಸ್ವಾಮಿಯವರು ನಮ್ಮ ಡೆಲ್ಲಿ ಕಳಿಸ್ಬೇಕು ಅಂತ ನಮ್ಗೆ ಆಸೆ ಅದ. ಡೆಲ್ಲಿಗೆ ಹೋಗಲಿ, ನಮ್ಮ ಕೃಷಿ ಮಂತ್ರಿಯಾಗಿ ನಮ್ಮ ಮಂಡ್ಯ ಕ್ಷೇತ್ರಕ್ಕೆ ಬರಲಿ, ನಮ್ಮ ಜನಕ್ಕೆಲ್ಲ ಅನುಕೂಲ ಆಗಲಿ, ಅದ್ದೂರಿಯಾಗಿ ಬದುಕುಮ, ಮಂಡ್ಯ ಮುಂದಕ್ಕೆ ಬೆಳೀಲಿ, ಇಂಡಿಯಾ ಆಲಿ. ಅಷ್ಟೇ ಸರ್ ನನ್ನ ಆಸೆ.